ನಿಮ್ ಕಾರ್ಗೆ ಕೂಡ ಪೆನ್ಸಿ ಲೆದರ್ಸ್ ಮೂಲಕನೇ.
ಇದು 8 ಇಯರ್ಸ್ ಆಯ್ತು ಲೆದರ್ಸು.
8 ಇಯರ್ಸ್ ಆಯ್ತಾ? ಸೊ ಹೇಗಿದೆ ಅಂತ ನೋಡ್ಬೋದಾ?
ಹಾಂ, ಸ್ಟಿಲ್ ಇನ್ನೂ ಹೊಸ್ದಾಗೇ ಇದೆ ನೋಡಿ.
ಹೌದಾ? ಓಕೆ, ನೋಡಿ ಸೀಟ್ ಕವರ್ಸ್ 8 ವರ್ಷ ಆಗಿರುವಂತಹ ಕವರ್.
8 ಇಯರ್ಸ್ ಆಗಿದೆ. ಇಲ್ಲಿ ಇಲ್ಲಿ ಈ ಕಡೆ ನೋಡಿ,
ಸೊ ಚೆನ್ನಾಗಿದೆ. ಓಕೆ,
ಇದು 5 ಇಯರ್ಸ್ ಆಯ್ತು.
5 ಇಯರ್ಸ್ ಆಯ್ತಲ್ವಾ?
5 ಇಯರ್ಸ್ ಆಗಿದೆ, ಸ್ಟಿಲ್ ಇಂಟ್ಯಾಕ್ಟು, ಏನು ಡ್ಯಾಮೇಜ್ ಇಲ್ಲ, ಏನಿಲ್ಲ, ತುಂಬ ಚೆನ್ನಾಗಿ.
Okay okay
ಒಂದು ರೆಫರೆನ್ಸಲ್ಲಿ ಸತೀಶ್ ಸರ್ ಹತ್ರ ಬಂದೆ.
okay
and ಅವ್ರದ್ದು ಸೀಟ್ ಕ್ವಾಲಿಟಿ, ವರ್ಕ್ಮ್ಯಾನ್ಶಿಪ್ಪು, ಆಮೇಲೆ ಮಟೀರಿಯಲ್ ಯೂಸ್ ಮಾಡಿರೋದು ಅದೆಲ್ಲ ಹೈಲಿ ರಿಲಯಬಲ್.
okay
so ಅದಾದಮೇಲೆ ನನ್ನ ಫ್ರೆಂಡ್ಸಿಗೆಲ್ಲ ರೆಕಮೆಂಡ್ ಮಾಡಿದೆ.
ಪ್ಲಾನ್ ಮಾಡಿದ್ದು ಈ ಥರ ಹಿಂಗೆ ಶೋರೂಮ್ಗೆ ಹೋಗಿ ತೊಗೊಂಬರೋಣ, ಅದರ ರೆಡಿ ಇರೋದು ಅಂತ ಇತ್ತು.
okay
so ಅಷ್ಟೊತ್ತಿಗೆ ಸತೀಶ್ ಅವರು ನಮಗೆ ಗೈಡ್ ಮಾಡಿದ್ರು, ಈ ಥರ ಹಿಂಗೆ ಹಿಂಗೆ ಮಾಡ್ಬೋದು ಅಂತ. ಅವರೇ ಬಂದು ಸಜೆಸ್ಟ್ ಮಾಡಿ ಈ ಥರದ್ದು ಮೂರು ಇದನ್ನ ಹಾಕೋಣ, ಆಮೇಲೆ ಒಂದು ರೆಕ್ಲೈನರು, ಆಮೇಲೆ ಇದು bean bags ಹಾಕೋಣ ಮೂರು ಅಂತ.
okay okay 14, ಒಂದು 11 ಇಯರ್ಸ್ ಆಗ್ತಾ ಆಯ್ತು.
so ಆಯ್ತು ಸರ್, 2014 ಮಾಡಿ 11 years, 12 ಇಯರ್ಸ್ ಆಗುತ್ತೆ ಈಗ.
12 ಇಯರ್ಸ್ running ಅಲ್ಲಿ ಇದೆ.
ಒಂದು ಲೆವೆಲ್ ಒಳ್ಳೆ ಕ್ವಾಲಿಟಿನ ತುಂಬಾ ಕಾಂಪಿಟೇಟಿವ್ ರೇಟಲ್ಲಿ ಮಾಡಿಕೊಟ್ಟಿದ್ದು ನಮ್ಗೆ ಆ ಟೈಮಲ್ಲಿ.
ಓಕೆ Okay okay.
So believe ಈಗಲೂ ಹಾಗೆ ಇದೆ ಅಂತ.
ನಮಸ್ಕಾರ ಎಲ್ರಿಗೂ. ನಮ್ಮ ಕಾರುಗಳಿಗೆ ಕಸ್ಟಮೈಸ್ಡ್ ಲೆದರ್ ಸೀಟ್ ಕವರ್ಗಳನ್ನ ಫ್ಯಾಕ್ಟರಿಯಲ್ಲಿ ರೆಡಿ ಮಾಡಿ ಅಧಿಕ ವರುಷಗಳ ಬಾಳಿಕೆ ಹಾಗೂ ಸ್ಪರ್ಧಾತ್ಮಕ ದರದಲ್ಲಿ ಹಾಕಿಸಿಕೊಳ್ಬೇಕು ಅನ್ನುವಂತ ಯೋಚನೆ ನಿಮ್ಮಲ್ಲಿದ್ರೆ ಇದು ಸರಿಯಾಗಿರುವಂತ ಸಮಯ. 2006ರಿಂದ ಬೆಂಗಳೂರಿನ ಕನಕಪುರ ರಸ್ತೆ ಹಾಗೂ ಕುಮಾರನ್ಸ್ ಶಾಲೆ ರಸ್ತೆಯಲ್ಲಿ ಸಿಗುವ ಈಶ್ವರ ದೇವಸ್ಥಾನದ ಹತ್ತಿರದಲ್ಲಿ ಪೆನ್ಸಿ ಲೆದರ್ಸ್ ಫ್ಯಾಕ್ಟರಿ ಕಾರ್ಯನಿರ್ವಹಿಸ್ತಾ ಇದೆ. ಇದುವರೆಗೆ ನಮ್ಮ ಕಾರುಗಳಿಗೆ ಹಾಕುತ್ತಿದ್ದ seat covers, steering wheel covers, door pad, ಮನೆಗೆ ಬೇಕಾಗಿರುವ sofa, recliners, wall tiles, head boards, bean bags, home interiors direct ಹೋಗಿ ಜಾಸ್ತಿ ಹಣದ ಪಾವತಿಯನ್ನ ಮಾಡಿ ಶೋರೂಮ್ನಿಂದ ತರ್ತಾ ಇದ್ವಿ. ಆದ್ರೆ ಇನ್ಮುಂದೆ ಇದೆಲ್ಲವೂ ಕೂಡ ನಮಗೆ ಬೇಕಾಗಿರುವ ಡಿಸೈನ್ ನಲ್ಲಿ ಕೈಗೆಟುಕುವ ದರದಲ್ಲಿ ಲೆದರ್ಸ್ ಮೂಲಕ ಮಾಡಿಕೊಡುವ ಸಂಸ್ಥೆಯೇ ಪೆನ್ಸಿ ಲೆದರ್ಸ್ ನಮಗಾಗಿ ಬಂದಿದೆ. ಇವರ ಗ್ರಾಹಕರುಗಳು ನೀಡಿರುವ ಗೂಗಲ್ ರಿವ್ಯೂಗಳೇ ಕ್ವಾಲಿಟಿ ಆಫ್ ವರ್ಕ್ ಹಾಗೂ ಮೆಟೀರಿಯಲ್ಸ್ಗಳು ಹೇಗೆ ಎಂದು ತಿಳಿಸಿಕೊಡ್ತದೆ. ಇವತ್ತಿನ ವಿಡಿಯೋದಲ್ಲಿ ಪೆನ್ಸಿ ಲೆದರ್ಸ್ ಅವರು ಮಾಡುವಂತ ಕೆಲಸಗಳು ಹೇಗಿರುತ್ತೆ, ಒಂದು ಕಾರ್ ಬಂದಾಗ ಅದರ ಪ್ರಾರಂಭದಿಂದ ಕೊನೆಯ ಫಿನಿಶಿಂಗ್ ವರೆಗೂ ಯಾವ ರೀತಿ ಕೆಲಸವನ್ನ ಮಾಡ್ತಾರೆ, ಫೈನಲ್ ಆಗಿ ಕಸ್ಟಮರ್ಗಳಿಗೆ ಎಷ್ಟು ಸ್ಯಾಟಿಸ್ಫೈಡ್ ಸಿಗುತ್ತೆ, ಇದೆಲ್ಲವನ್ನ ಕೂಡ ಇವತ್ತಿನ ವಿಡಿಯೋದಲ್ಲಿ ಹಾಕಿದ್ದೀನಿ. ಸಂಪೂರ್ಣವಾಗಿ ನೋಡ್ಕೊಂಡು ಬನ್ನಿ. ಎಲ್ರಿಗೂ ನಮಸ್ಕಾರ, ನಾನು VJ Vikhyath. ಕಾರಿನ ಒಂದು ಇಂಟೀರಿಯರ್ ಕೆಲಸವನ್ನ ಮಾಡಿಸಬೇಕು ಅಂತ ಹೇಳುವ ಕಾರಣದಿಂದ ಬೆಂಗಳೂರಿಗೆ ಬಂದಿದ್ದೇನೆ. ಬೆಂಗಳೂರಿಗೆ ಬಂದಾಗ ನನ್ನ ಜೊತೆಗಿರುವಂತಹ ಈ ವ್ಯಕ್ತಿಯನ್ನ ನೋಡಿದಾಗ ಒಂದು ನಮ್ಮ ಸತೀಶ್ ಅಣ್ಣೆ, ಇದು ನಮ್ಮ ಸತೀಶ್ ಅಣ್ಣ ಅಂತ ಎಲ್ರಿಗೂ ಕೂಡ ಗೊತ್ತಾಗಿದೆ. ಪೆನ್ಸಿ ಲೆದರ್ಸ್ ಇದರ ಮಾಲಕರು ಕಳೆದ ಹಲವಾರು ವರ್ಷಗಳಿಂದ ನಮಗೆ ಬೇಕಾಗಿರುವಂತಹ ಲೆದರ್ ಸೀಟ್ಗಳನ್ನ ಸ್ಟಿಚ್ ಮಾಡಿ, ಹಾಗೆಯೇ ಬೇರೆ ಬೇರೆ ವೆರೈಟಿ ಆಫ್ ಕೆಲಸಗಳನ್ನ ನಮ್ಮ ಕಸ್ಟಮರ್ಗಳಿಗೆ ಪ್ರೀತಿಯಿಂದ ನಗುಮೊಗದಿಂದ ಕೊಡ್ತಿರ್ತಕ್ಕಂಥವ್ರು ಇವರೇ. ಹಾಗಾಗಿ ಇದು ಸತೀಶ್ ಅಣ್ಣನ ಈ ಒಂದು ಪೆನ್ಸಿ ಲೆದರ್ಸ್ ಬೆಂಗಳೂರಿನ ಈ ಶಾಪಿಗೆ ಎಲ್ರಿಗೂ ಸ್ವಾಗತದೊಂದಿಗೆ. ಸತೀಶ್ ಅಣ್ಣ, ಹೇಗಿದ್ದೀರಿ?
ಆರಾಮ, ನೀವು ಹೇಗಿದ್ದೀರಾ?
ಓಕೆ, ನಾನ್ ಸಹ ಆರಾಮ. ಸೊ ಮತ್ತೊಂದು ಸಲ ನಿಮ್ಮ ಬೆಂಗಳೂರಿನ ಸಂಸ್ಥೆ ಕೂಡ ನನ್ನನ್ನು ಕರೆಸಿಕೊಂಡಿರೋದಕ್ಕೆ ಧನ್ಯವಾದ. ಆ ಪುತ್ತೂರಿನ ಮಾಲಿಂಗೇಶ್ವರ ದೇವರಿಗೆ ಮೊದಲಿಗೆ ಧನ್ಯವಾದವನ್ನು ಹೇಳೋಣ. ಎಲ್ಲವನ್ನೂ ನಮ್ಮನ್ನು ಒಳ್ಳೆ ರೀತಿಯಲ್ಲಿ ನಡೆಸಿಕೊಂಡು ಹೋಗ್ತಾ ಇದ್ದಾರೆ.
ಹೌದು,
ಇದು ಏನು ಪೆನ್ಸಿ ಲೆದರ್ಸ್ ಅಂದ್ರೆ, ಯಾವಾಗ ಪ್ರಾರಂಭ ಮಾಡಿದ್ರಿ, ಏನು ಇದರ ಕೆಲಸ ಕಾರ್ಯಗಳು ಅಂತ?
ನಮ್ಮದು ಪೆನ್ಸಿ ಲೆದರ್ಸ್ ಅಂತ ಒಂದು ಈ ಫ್ಯಾಕ್ಟ್ರಿ ಏನಿದೆ, ಇದು 2006ರಲ್ಲಿ ನಾವು ಸ್ಟಾರ್ಟ್ ಮಾಡಿರೋದು. ಡೇ ಬೈ ಡೇ ನಮ್ಮ ಕ್ವಾಲಿಟಿ ನೋಡ್ಬಿಟ್ಟು ಕಸ್ಟಮರ್ ಜಾಸ್ತಿ ಆಗ್ತಾ ಇತ್ತು. ಸೊ ಈಗ ನಾವು ಒಂದು ಲೆವೆಲ್ಗೆ ರೀಚ್ ಆಗಿದ್ವಿ ಕಸ್ಟಮರ್.
ಓಕೆ, ಆಗಿದ್ದೀರಿ.
ಯಾಕಂದ್ರೆ ನಮ್ಮಲ್ಲಿ ಈಗೆಲ್ಲ ಗೂಗಲ್ ರಿವ್ಯೂಸ್ ಎಲ್ಲ ಬರೀತಾ ಇದ್ದಾರೆ.
ಓಕೆ, ಹಾ,
ಹಾಗಾಗಿ ನಮ್ಮ ಗೂಗಲ್ ರಿವ್ಯೂಸ್ ನೋಡಿ, ಯಾಕಂದ್ರೆ ಎಲ್ಲರೂ ನಮ್ಮಲ್ಲಿ ಔಟ್ ಆಫ್ ಔಟೇ ಇದ್ದೀವಿ ನಾವು.
ಓಕೆ
ಈಗ ಇದುವರೆಗೆ ಎಷ್ಟು ಜನ ರಿವ್ಯೂಸ್ ಹಾಕಿದ್ದಾರೆ ಅಷ್ಟು ಜನರು ಕೂಡ 5 ಸ್ಟಾರ್ ರೇಟಿಂಗ್ ಹಾಕಿದ್ದಾರೆ.
ಓಕೆ, ಹೌದು ಅಲ್ವಾ?
ಸೊ ಅದನ್ನು ಚೆಕ್ ಮಾಡ್ಬೋದು ಎಲ್ಲರೂ. ಹಾಗಾಗಿ ನಮ್ಮ ಬಗ್ಗೆ ನಾವು ಕ್ವಾಲಿಟಿ ಕೊಟ್ಟಿದ್ದೀವಿ ಅಂತ ನಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಇದೆ.
Okay
ನಮ್ಮಲ್ಲಿ ಕರ್ನಾಟಕದಿಂದ ಜಾಸ್ತಿ ಜನ ಬರ್ತಾ ಇದ್ದಾರೆ.
okay
ಜೊತೆಗೆ ಮುಂಬೈಯಿಂದ ಒಬ್ಬರು ಡ್ರೈವ್ ಮಾಡ್ಕೊಂಡ್ ಬಂದಿದ್ದಾರೆ.
okay
Actually just for steering ಕವರ್ಗೆ ಅವರು ಮುಂಬೈಯಿಂದ ಇಲ್ಲಿವರೆಗೂ ಡ್ರೈವ್ ಮಾಡ್ಕೊಂಡ್ ಬಂದಿದ್ದಾರೆ. ಹಾಗೇನೆ ಒಬ್ಬರು ಕೊಚ್ಚಿನಿಂದ ಬಂದಿದ್ದಾರೆ, ಒಂದು 2-3 ಜನ ಕೊಚ್ಚಿನ ಆ ಕಡೆ ಕೇರಳ ಕಡೆಯಿಂದ ಬಂದಿದ್ದಾರೆ.
okay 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 ಹ್ಮ್
ಹಾಗೇನೆ ಗುಜರಾತಿಂದ ಸ್ಟೇರಿಂಗ್ ಅವರನ್ನ ಬಿಚ್ಚಿಬಿಟ್ಟು ಇಲ್ಲಿ ಕಳಿಸಿದ್ದಾರೆ, ನಮಗೆ ಲೆದರ್ ಸ್ಟೀರಿಂಗ್ ಬೇಕು, ನೀವು ಎಕ್ಸ್ಪರ್ಟ್ ಅಂತ ಅಂತ ಅಂದು.
ಓಕೆ, ಹಾ,
ಸೊ ಇಲ್ಲಿ ಅಲ್ಲಿಂದ ಇಲ್ಲಿ ಕಳಿಸಿ ಅವರ ಗಾಡಿನ ಸ್ಟೇರಿಂಗ್ ಇಲ್ದೇನೆ 4-5 ದಿನ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ಅದು ಕೊರಿಯರ್ ಬರಬೇಕಲ್ಲ ಅಲ್ಲಿಂದ.
ಓಕೆ, ಹಾ ಹಾ,
ಸೊ ಅಲ್ಲಿಂದ ಇಲ್ಲಿವರೆಗೆ ಬರೋದಾದ್ರೂ ಒಂದ್ 2-3 ದಿನ ಬೇಕಾಗುತ್ತೆ. ವಾಪಸ್ ನಾವು ಸ್ಟಿಚ್ ಮಾಡಿ ಕಳಿಸೋದು ಮತ್ತೆ 3 ದಿನ ಬೇಕಾಗುತ್ತೆ. ಒಟ್ಟು ಒಂದು ವಾರ ಅವರು ಸ್ಟೇರಿಂಗ್ ವಿದೌಟ್ ಸ್ಟೇರಿಂಗ್ ಅಲ್ಲಿ ಇಟ್ಕೊಂಡು ಇಟ್ಟಿದ್ದಾರೆ.
ಓಕೆ. ವಾಹ್, ನಿಜ ಗ್ರೇಟ್ ಅಲ್ವಾ?
ಸೊ
ನಾನು ಕಾರನ್ನ ತಂದು ಇಡ್ತೀನಿ, ತಂದು ಇಟ್ಟಾಗ ಆ ಸೀಟ್ ಕವರ್ನ ಸೀಟನ್ನೆಲ್ಲ ಬಿಚ್ಚುತ್ತಾರೆ.
ಹೌದು,
ಅಲ್ಲಿಂದ ಯಾವ ರೀತಿಯ ಕೆಲಸಗಳು ಇಲ್ಲಿ ಸ್ಟಾರ್ಟ್ ಆಗುತ್ತೆ ಅಂತ?
ಇಲ್ಲಿ ಏನಂತಂದ್ರೆ ಮೊದಲನೇ ನಾವು ಕಾರ್ ಬಂದ ನಂತರ ಆ ಕಾರ್ನಲ್ಲಿ ಏನೆಲ್ಲ ಸೀಟ್ ಕವರ್ಸ್ ಇದೆಯಾ ಅದನ್ನ ಚೆಕ್ ಮಾಡ್ಕೋತೀವಿ. ಸೊ ಅದನ್ನ ಏನಂದ್ರೆ ಆ ಸೀಟ್ನ ಮತ್ತೆ ಓಪನ್ ಮಾಡ್ಬಿಟ್ಟು ಇಲ್ಲಿ ಕಸ್ಟಮರ್ ಹತ್ರ ಎಲ್ಲ ಕಲರ್ಸ್ ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ಆದ ನಂತರ ಆ ಕಾರಿನ ಸೀಟ್ ಒಳಗಡೆ ತಗೊಂಡು ನಾವು ಅದನ್ನ ಫಸ್ಟಿಗೆ ಅವ್ರು ಸೆಲೆಕ್ಟ್ ಮಾಡಿರೋ ಕಲರ್ನ ನಾವು ಫಸ್ಟ್ ಆ ಲೆದರ್ ಏನಿದೆಯಾ ಅದನ್ನ ಕರೆಕ್ಟಾಗಿ ಚೆಕ್ ಮಾಡಿಕೊಂಡು ಆಮೇಲೆ ಅಲ್ಲಿ ಮಾರ್ಕಿಂಗ್ ಸ್ಟಾರ್ಟ್ ಮಾಡ್ತೀವಿ.
ಓಕೆ
ಸೊ ಮಾರ್ಕಿಂಗ್ ಆದ ನಂತರ ಡಿಸೈನ್ಸ್ ಪ್ಯಾಟರ್ನ್ಸ್ ಅದೆಲ್ಲ ಇರುತ್ತೆ. ಸೊ ಹಾಗಾಗಿ ಅದರ ಕಾಂಟೋರ್ ಏನಿದೆಯಾ ಆ ಥರನೇ ಅದನ್ನು ಫಾಲೋ ಮಾಡಿಕೊಂಡು ನಾವಿಲ್ಲಿ ಮಾರ್ಕಿಂಗ್ ಸ್ಟಾರ್ಟ್ ಮಾಡ್ತೀವಿ.
ಓಕೆ,
ಅದಾದ ನಂತರ ಅದನ್ನ ಕಟಿಂಗ್ ತಗೋತೀವಿ.
ಹ್ಮ್
ಕಟಿಂಗ್ ತಗೊಂಡ ನಂತರ ಅದರ ಕೆಳಗಡೆ ಕಂಫರ್ಟ್ಗೋಸ್ಕರ ನಾವು ಫೋಮ್ ಇಡಬೇಕಾಗುತ್ತೆ.
ಓಕೆ,
ಕೆಲವರು ಹಂಗೇನೆ ನಮ್ಗೆ ಸೀಟ್ ಅವ್ರು ಹಂಗೇನೆ ಹಾಕಿ ಅಂತಂದ್ರೆ ಕೆಲವರು ಹಾಕೋ ಥರ ಹಾಕ್ಬಿಡ್ತಾರೆ.
ಹ್ಮ್
ಬಟ್ ಇಲ್ಲಿ ಆ ಥರ ಅಲ್ಲ. ಇಲ್ಲಿ ಕಂಫರ್ಟ್ಗೋಸ್ಕರ ನಾವೇನ್ ಮಾಡ್ತೀವಿ, ಅದಕ್ಕೆ ಸ್ಪೆಷಲೈಸ್ಡ್ ಫೋಮ್ನ ನಾವು ಇಲ್ಲಿ ಯೂಸ್ ಮಾಡ್ತೀವಿ.
ಓಕೆ, ಹಾ, ಓಕೆ,
ಯಾಕಂದ್ರೆ ನಾವು ಕಂಪನಿಗೆ ಆರ್ಡರ್ ಕೊಟ್ಟು ಅದನ್ನೆಲ್ಲ ತರಿಸೋದು ಆಕ್ಚುಲಿ.
ಹ್ಮ್ ಹ್ಮ್
ಯಾಕಂದ್ರೆ ಇಲ್ಲಿ ಸುಮ್ಮನೆ ಲೋಕಲಲ್ಲಿ ಏನೋ ಮಾಡ್ತಾರೆ, ಏನೋ ಇದು ಮಾಡ್ತಾರೆ. ಬಟ್ ಯಾಕಂದ್ರೆ ನಮ್ಮಲ್ಲಿ ಸ್ಪೆಷಲೈಸ್ಡ್ ಫೋಮ್ ಹಾಕೋದು ಯಾಕಂದ್ರೆ ನಿಮ್ಗೆ ಲೈಫ್ ಟೈಮ್ ಅದು ಕಂಫರ್ಟ್ ಸಿಗೋದು ಇರ್ತದೆ. ಜೊತೆಗೆ ಏನಂತಂದ್ರೆ ನಮ್ಮಲ್ಲಿ ಏನು ಲೆದರ್, ಆರ್ಟಿಫಿಷಿಯಲ್ ಲೆದರ್ ಈ ತರ ಬೇರೆ ಬೇರೆ ರೇಂಜಸ್ ಇದೆ ಅಲ್ಲ ಸೀಟ್ ಕವರ್ಸ್, ಅದು ನಮ್ಮ ಲೈಫ್ಗೆ ಎಫೆಕ್ಟ್ ಆಗದಂತಹ ಮೆಟೀರಿಯಲ್ ಇರೋದು ನಮ್ಮ ಹತ್ರ.
ಹೌದು, ಹಾ ಹಾ ಹಾ
ಯಾಕಂದ್ರೆ ಅದೆಲ್ಲ 24 ಅವರ್ಸ್ ಗಾಡಿನ ಬಿಸಿಲಲ್ಲಿ ಅಂದ್ರೆ ಹೊರಗಡೆ ಇಟ್ಟಿರ್ತಾರೆ.
ಹಾ,
ಅದರಲ್ಲಿ ಬೆಳಗಿನ ಸಾಯಂಕಾಲದವರೆಗೂ ಬಿಸಿಲು ಬೀಳುತ್ತೆ.
ಹ್ಮ್
ಕೆಲವೊಂದ್ಸರಿ ಮಳೆಗೆ ಕಂಟಿನ್ಯೂಸ್ ಆಗಿ ಮಳೆ ಬೀಳ್ತಾ ಇರುತ್ತೆ, ಮಾಯಿಶ್ಚರ್ ಇರುತ್ತೆ.
ಓಕೆ ಓಕೆ,
ಸೊ ಇದು ಆ ಥರ ಮಾಯಿಶ್ಚರ್ ಆಗಲಿ ಅಥವಾ ಬಿಸಿಲಿಗಾಗ್ಲಿ ಇದೇನು ಡ್ಯಾಮೇಜ್ ಆಗದಿರುವಂತ ಮೆಟೀರಿಯಲ್ ನಮ್ಮ ಹತ್ರ ಇರೋದು.
ಹ್ಮ್ ಓಕೆ,
ಫೋಮ್ ಎಲ್ಲ ಹಾಕಿದ ನಂತರ ಅದಕ್ಕೆ ಕೆಳಗಡೆ ಲೈನಿಂಗ್ ಇಡ್ತೀವಿ, ಅಂದ್ರೆ ನೆಟ್ ಲೈನಿಂಗ್ ಅಂತ.
ಹ್ಮ್ ಓಕೆ,
ಅದು ಯಾಕಂದ್ರೆ ನಮಗೆ ಸ್ಟಿಚಸ್ ಮಾಡಿದಾಗ ಅದು ಸ್ಲಿಪ್ ಆಗಬಾರ್ದು, ಜೊತೆಗೆ ಕಂಫರ್ಟ್ಗೆ ಗೋಸ್ಕರ ಅದು ಕಂಫರ್ಟ್ ಸಿಗ್ಬೇಕು, ಸೆಟ್ ಆಗಿರ್ಬೇಕು.
ಸೆಟ್ ಆಗಿರ್ಬೇಕು. ಓಕೆ ಓಕೆ
ಸೊ ಆ ಥರ ಮಾಡಿದ ನಂತರ ಈ ಸೀಟ್ ಕವರ್ ಏನಿದೆಯಾ, ಇದು ಒರಿಜಿನಲ್ ಸೀಟ್ ಕವರ್ ಏನಿದೆ ಅದನ್ನ ಬಿಚ್ಚಿಬಿಟ್ಟು ಈ ಸೀಟ್ ಕವರ್ನ ಕರೆಕ್ಟಾಗಿ ಪ್ರಾಪರ್ ಆಗಿ ಫಿಟ್ಟಿಂಗ್ ಮಾಡ್ತಾ ಇರೋದು ನಮ್ಮ ಪ್ರಾಪರ್ ಟೂಲ್ಸ್ ಅಲ್ಲಿ.
ಓಕೆ.
ಸೊ ಆ ಥರ ಮಾಡ್ತೀವಿ.
ಯಾಕೆ ಎಷ್ಟೇ ವರುಷಗಳಾದರೂ ಕೂಡ ಪೆನ್ಸಿ ಲೆದರ್ಸ್ನಲ್ಲಿ ಮಾಡಿರುವಂತಹ ಸೀಟ್ ಕವರ್ಗಳಾಗಿರ್ಬೋದು, ಸೋಫಾ ಆಗಿರ್ಬೋದು, ಅಥವಾ ಇಲ್ಲಿಂದ ತೆಗೆದುಕೊಂಡು ಹೋಗಿರುವಂತಹ ಯಾವುದೇ ಫರ್ನಿಚರ್ ವಸ್ತುಗಳು ಯಾಕೆ ಹಾಳಾಗಲ್ಲ ಅನ್ನುವಂಥ ಪ್ರಶ್ನೆಗಳು ನಮ್ಮ ಮೈಂಡಿಗೆ ಬಂದಾಗ ಪ್ರತಿಯೊಂದನ್ನ ಕೂಡ ಪಿನ್ ಟು ಪಿನ್ ಅಲ್ಲೇ ನಿಂತು ಮಾಡುವಂಥ ಕೆಲಸವನ್ನ ನಾನು ನೋಡಿ ವಿಡಿಯೋ ಚಿತ್ರೀಕರಣವನ್ನ ಮಾಡಿ ಪರ್ಚೇಸ್ ಅನ್ನ ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ತಿಳಿಸುವಂತಹ ವಿಷಯದಿಂದ ಇವತ್ತು ಸಂಪೂರ್ಣವಾದ ನನ್ನ ಸಮಯವನ್ನ ಪೆನ್ಸಿ ಲೆದರ್ಸ್ ಬೆಂಗಳೂರಿನಲ್ಲಿ ಕಳೆದೆ. ಇಲ್ಲಿ ನಾವು ಗಮನಿಸಿಕೊಂಡು ಬರಬಹುದು, ಪ್ರತಿಯೊಂದು ಸ್ಟಿಚಿಂಗ್ ಕೂಡ ಅಷ್ಟು ನೀಟಾಗಿ ಅಷ್ಟು ಚೆನ್ನಾಗಿ ಪ್ರತಿಯೊಂದು ಸ್ಟಿಚ್ ಅನ್ನ ಕೂಡ ಸಮಯವನ್ನ ಕೊಟ್ಟು ಮಾಡ್ತಾರೆ. ಪ್ರಾರಂಭದಲ್ಲಿ ನಾವು ಹೋದಾಗ ನಮ್ಮ ಕಾರಿನಿಂದ ಸೀಟನ್ನ ರಿಮೂವ್ ಮಾಡಿ ಅದರಲ್ಲಿ ಆಲ್ರೆಡಿ ಹಾಕಿರುವಂತಹ ಕವರ್ಗಳನ್ನ ತೆಗೆದು ಹೊಸದಾಗಿರುವಂತಹ ಕವರ್ಗಳಿಗೆ ಬೇಕಾಗಿರುವಂತಹ ಅಳತೆ ಆಗಿರ್ಬೋದು, ಆ ನಂತರದಲ್ಲಿ ಅದಕ್ಕೆ ಮಾರ್ಕಿಂಗ್ ಆಗಿರ್ಬೋದು, ನಾವು ಯಾವ ಕಲರನ್ನ ಚೂಸ್ ಮಾಡ್ತೀವಿ ಅದನ್ನ ಸರಿಯಾಗಿ ಚೆಕ್ ಮಾಡ್ತಾರೆ. ಆ ನಂತರದಲ್ಲಿ ಸೀಟ್ ಕವರ್ಗಳನ್ನ ಅಳವಡಿಸುವ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಸಮಯವನ್ನ ತೆಗೆದುಕೊಂಡು ಇವರು ಕ್ವಾಲಿಟಿಯ ಜೊತೆಗೆ ಫಿನಿಶಿಂಗ್ ಬಹಳ ಚೆನ್ನಾಗಿರ್ಬೇಕು ಅನ್ನೋದರ ಬಗ್ಗೆ ಯೋಚನೆಯನ್ನ ಮಾಡ್ತಾರೆ. ಅದೇ ರೀತಿ ಗೈಡ್ ಅನ್ನ ತೆಗೆದುಕೊಂಡು ಕ್ಲಿಯರ್ ಆಗಿರುವಂತ ವರ್ಕ್ ಅನ್ನ ಮಾಡ್ತಾರೆ. ಇಲ್ಲಿ ಮತ್ತಷ್ಟು ಸ್ಪೆಷಾಲಿಟಿ ಏನಂದ್ರೆ, ಆಲ್ರೆಡಿ ನಾವು ಕೇಳಿರುವ ಪ್ರಕಾರ ಬಹಳಷ್ಟು ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಒಂದು ಸ್ಟೀರಿಂಗ್ ವೀಲ್ ಕವರ್ಸ್ ಗಳನ್ನ ಹಾಕೋದಕ್ಕೆ ಬಂದಿದ್ದಾರೆ. ಎಲ್ಲವೂ ಕೂಡ ಕೈಯಲ್ಲೇ ಮಾಡುವ ಕೆಲಸಗಳು. ಇದೆಲ್ಲಾನು ಕೂಡ ಸ್ಟಿಚಿಂಗ್ ನೋಡಿ, ಹಾಗೆಯೇ ಪ್ರತಿಯೊಂದು ಗಮ್ಮಿಂಗ್ ಆಗಿರ್ಬೋದು, ಎಲ್ಲವೂ ಬಹಳ ಚೆನ್ನಾಗಿ ನೀಟಾಗಿ ಪ್ರತಿಯೊಂದು ಕಾರುಗಳನ್ನ ಕೂಡ ಇನ್ನು ಹೊಸದಾಗಿ ಬಂದಿರುವಂತ ಕಾರುಗಳಿಗೆ ಅಷ್ಟು ಸಮಯವನ್ನು ಕೊಟ್ಟು ಮಾಡ್ತಾರೆ. ಅದರಿಂದ ಇಲ್ಲಿ ನಮಗೆ ಪ್ರತಿದಿನದಲ್ಲಿ ಎಷ್ಟು ಕಾರುಗಳನ್ನ ಮಾಡ್ತೇವೆ ಅನ್ನುವಂತಹ ವಿಚಾರಗಳು ಸೆಕೆಂಡರಿ, ಬಟ್ ಬಂದಿರುವಂತಹ ಒಂದೇ ಒಂದು ಕಸ್ಟಮರ್ಗಳ ಕಾರಾದ್ರೂ ಕೂಡ ಅದನ್ನ ಬಹಳ ನೀಟಾಗಿ ರಿಟರ್ನ್ ಆಗಿ ಕೊಡ್ತಕ್ಕಂತಹದ್ದು, ಮತ್ತೆ ಅವರ ರಿವ್ಯೂಗಳು ಬಹಳ ಚೆನ್ನಾಗಿ ಅವರಿಗೆ ಖುಷಿ ಕೊಡ್ತಕ್ಕಂತಹದ್ದು ಇಂಪಾರ್ಟೆಂಟ್. ಸೊ ಕಾರ್ನ ಒಳಭಾಗದಲ್ಲಿ ಇದನ್ನ ಸೆಟ್ ಮಾಡಿದಾಗ ಎಷ್ಟು ಚೆನ್ನಾಗಿ ಕಾಣುತ್ತೆ, ಸ್ಟೀರಿಂಗ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಇದೆಲ್ಲವನ್ನ ಕೂಡ ನೋಡ್ಬೋದು. ಇದು ಒಂದು ಸಲಕ್ಕೆ ನಮಗೆ ಒಬ್ಬ ಕಸ್ಟಮರ್ಗಳಿಗೆ ಮಾತ್ರ ಕೊಟ್ರೆ ಸಾಕಾಗಲ್ಲ, ಮುಂದೆಯೂ ಬರುವಂತ ಕಸ್ಟಮರ್ಗಳಿಗೆ ಕೂಡ ಇಷ್ಟ ಆಗಬೇಕು. ಅದಕ್ಕಾಗಿ ನಾವು ಫಸ್ಟ್ ಪ್ರಿಫರೆನ್ಸ್ ಕೊಡ್ತಕ್ಕಂತಹದ್ದೇ ಕ್ವಾಲಿಟಿ ಆಫ್ ವರ್ಕ್ ಅಂತ ಹೇಳ್ತಾರೆ ಇಲ್ಲಿಯ ಓನರ್. ಜೊತೆಗೆ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಕೂಡ ಅಷ್ಟು ಸಮಯವನ್ನು ತೆಗೆದುಕೊಂಡು ಬಹಳ ಚೆನ್ನಾಗಿರುವಂತ ಕೆಲಸವನ್ನ ಮಾಡ್ತಾರೆ. ಸೊ ಒಟ್ಟಾರೆಯಾಗಿ ಈ ಕಾರನ್ನ ನಾವು ನೋಡ್ಬೋದು, ಒಳಭಾಗದಲ್ಲಿ ಪ್ರಾರಂಭದಲ್ಲಿ ಹೇಗಿತ್ತು, ಇವಾಗ ಹೇಗಿದೆ ಅಂತ. ಇಷ್ಟು ಚೆನ್ನಾಗಿ ಲುಕ್ ಕೊಟ್ರೆ ಯಾರ್ ತಾನೇ ಬೇಡ ಅಂತೀರಾ? ಸೊ ಸಮಯ ಸ್ವಲ್ಪ ಹೆಚ್ಚಾದ್ರೂ ಕೂಡ ಇಲ್ಲಿ ಕ್ವಾಲಿಟಿ ಆಫ್ ವರ್ಕ್ ಫಿನಿಶಿಂಗ್ ಬಹಳ ಚೆನ್ನಾಗಿದೆ. ಅದಕ್ಕಾಗಿ ಪೆನ್ಸಿಲ್ ಲೆದರ್ಸ್ ಸರಿಯಾದ ಆಯ್ಕೆ. ಮಧ್ಯಾಹ್ನ 2:30 ಗಂಟೆಗೆ ನಾನು ಬೆಂಗಳೂರಲ್ಲಿರ್ತಕ್ಕಂಥ ಪೆನ್ಸಿಲ್ ಲೆದರ್ಸ್ಗೆ ಬಂದಿದ್ದೆ. ನಾನು ಬಂದಾಗ ಇದೇ ಕಾರು ಒಳಭಾಗದಲ್ಲಿದ್ದಂಥ ಸೀಟು ಯಾವ ರೀತಿ ಇತ್ತು ಅಂತ ಹೇಳುವಂಥದ್ದು ಗೊತ್ತಿತ್ತು ನಿಮಗೆ.
ಹೇಗೆ ನಮಗೆ ಶೋರೂಮ್ ನಿಂದ ವೆಹಿಕಲ್ ಅನ್ನು ಡೆಲಿವರಿ ಮಾಡುವಾಗ ಸೀಟ್ ಇರುತ್ತೋ ಅದೇ ಸೀಟಿನಿಂದ ಪ್ರಾರಂಭವನ್ನ ಮಾಡಿದ್ವಿ. ಅದನ್ನ ರಿಮೂವ್ ಮಾಡಿದ ಬಳಿಕ ಈ ಫ್ಯಾಕ್ಟರಿಯ ಒಳಭಾಗಕ್ಕೆ ಕೊಂಡು ಹೋಗಿ ಇಲ್ಲಿರುವಂತಹ ಸ್ಟಾಫ್ ಸಿಬ್ಬಂದಿಗಳ ಮೂಲಕ ಅದರ ಸಂಪೂರ್ಣವಾದ ಕೆಲಸಗಳನ್ನ ಒನ್ ಬೈ ಒನ್ ಪ್ರೊಸೀಜರ್ ಪ್ರಕಾರ ಮುಗಿಸಿ ಫೈನಲ್ ಆಗಿ ಈ ಕಾರಿನ ಒಳಭಾಗದಲ್ಲಿ ಅಸೆಂಬಲ್ ಮಾಡಲಾಗಿದೆ. ಔಟ್ಪುಟ್ ಈ ಕಾರ್ನ ಒಳಭಾಗದಲ್ಲಿ ಸೀಟ್ ಆಗಿರ್ಬೋದು, ಹಾಗೇನೆ ಡೋರ್ ಪ್ಯಾಡ್ ಇದೆಲ್ಲ ಹೇಗಿದೆ, ಹಾಗೇನೆ ಇವರ ಕ್ವಾಲಿಟಿ ಹೇಗಿದೆ, ಇದೆಲ್ಲವನ್ನ ಕೂಡ ಒಳಭಾಗದಲ್ಲಿ ತೋರಿಸ್ತೀನಿ ಬನ್ನಿ. ಒಂದು ಕ್ವಾಲಿಟಿ ಆಗಿರುವಂತಹ ವರ್ಕ್ ಆಗಿರ್ಬೋದು, ನಮಗೆ ಆರಂಭದಲ್ಲಿ ಹೇಗಿತ್ತು ಇವಾಗ ಹೇಗಿದೆ ಅಂತ ಹೇಳೋದನ್ನ ನಾವಿಲ್ಲಿ ಚೆಕ್ ಮಾಡ್ಬೋದು. ಹಾಗೇನೆ ಸೀಟ್ ಕವರ್ ನೋಡಿ, ಕಂಪ್ಲೀಟ್ ಲೆದರ್ ಜೊತೆಗೆ ಇದರ ಫಿನಿಶಿಂಗ್ ಆಗಿರ್ಬೋದು ಬಹಳ ಚೆನ್ನಾಗಿದೆ. ರೇರಲ್ಲಿ ನೋಡಿ, ನಾವು ಫ್ರಂಟ್ ಸೀಟ್ ನ ಬ್ಯಾಕ್ ಅಲ್ಲಿ ಇಲ್ಲಿ ಆಪ್ಷನ್ ಇದೆ ನಮಗೆ ಏನ್ ಬೇಕಾದ್ರೆ ಇಡೋದಕ್ಕೂ ಕೂಡ. ಇಲ್ಲಿ ಕೂಡ ನಮಗೆ 3 ಸೀಟರ್ ವ್ಯವಸ್ಥೆಗಳು ಆಲ್ರೆಡಿ ಕಾರಲ್ಲಿ ಇದೆ. ಎಷ್ಟು ವರ್ಷಗಳು ಆದ್ರೂ ಕೂಡ ಇದರ ಕ್ವಾಲಿಟಿಯನ್ನ ಇದು ಇದೇ ರೀತಿ ಉಳಿಸಿಕೊಂಡಿರುತ್ತೆ. ಅದಕ್ಕಾಗಿ ನಮಗೆ ಇಲ್ಲಿ ಇದರ ಒಂದು ಫೀಲ್ ನಮಗೆ ಅಷ್ಟು ಚೆನ್ನಾಗಿ ಸಿಗ್ತಾ ಇದೆ. ಸೊ ಬಹಳ ಸುಂದರವಿದೆ. ಇವಾಗ ಲೇಟೆಸ್ಟ್ ಎಲ್ಲ ವೆಹಿಕಲ್ಸ್ ಗಳಲ್ಲಿ ಸೀಟಲ್ಲೂ ಕೂಡ ಏರ್ ಬ್ಯಾಗ್ಗಳು ಇರುತ್ತೆ.
ಹೌದು,
ಈ ಏರ್ ಬ್ಯಾಗ್ಗಳಿಗೆ ನಾವು ವರ್ಕ್ ಮಾಡೋ ಸಂದರ್ಭದಲ್ಲಿ ಎಫೆಕ್ಟ್ ಆಗುತ್ತಾ? ನೀವು ಕೇವಲ ಔಟ್ಸೈಡ್ ಇಂದ ಬಂದಿರತಕ್ಕಂತ ಕಸ್ಟಮರ್ಗಳಿಗೆ ಕೊಡ್ತೀರಾ ಅಥವಾ ಶೋರೂಮ್ ಇಂದ ಕೂಡ ಕಾರ್ಗಳು ಇಲ್ಲಿ ಬರುತ್ತಾ?
ಆ ಸೀಟ್ ಕವರ್ ಮೇಲೇನೂ ಹಾಕ್ಬೋದು ಅಥವಾ ಅದನ್ನ ತೆಗೆದ್ಬಿಟ್ಟು ಹಾಕ್ಬೋದು. ಅಲ್ಲಿ ಏನಾಗುತ್ತೆ ಅಂದ್ರೆ ಸೀಟ್ ಕವರ್ ಮೇಲೆ ನಾವು ಹಾಕಿದ್ರೆ ಅದರ ಒಳಗಡೆ ಏನಾಗುತ್ತೆ ನಮಗೆ, ನಾವು ಎಕ್ಸ್ಟ್ರಾ ಈಗ ನಾವೇನು ಸೀಟ್ ಕವರ್ ಮಾಡ್ತೀವಲ್ಲ ಅದನ್ನ ಹಾಕಿದಾಗ ಮಧ್ಯದಲ್ಲಿ ಒಂದು ತಡೆ ತರ ಇರುತ್ತೆ, ಅಡೆತಡೆ ಆಗುತ್ತೆ.
ಓಕೆ, ಹಾ, ಓಕೆ, ಎಸ್,
ಸೊ ಆವಾಗ ಅದಕ್ಕೆ ಏನಂದ್ರೆ ಅದು ಸ್ಲಿಪ್ ಆಗಿ ನಿಮಗೆ ಕರೆಕ್ಟಾಗಿ ಕಂಫರ್ಟ್ ಸಿಗಬೇಕು. ನಮ್ಗೆ ಏನಂತಂದ್ರೆ ಏನಾದ್ರೂ ಒಂದು ಇಟ್ಬಿಟ್ಟು ಅದ್ರ ಮೇಲೆ ನಾವು ಹೊರಗಿದ್ರೆ ನಮ್ಗೆ ಅಷ್ಟೊಂದು ಕಂಫರ್ಟ್ ಸಿಗೋದಿಲ್ಲ.
ಹಾ, ಓಕೆ,
ಬಟ್ ಇದಂದ್ರೆ ಪ್ರಾಪರ್ ಆಗಿ ಫೋಮ್ ಮೇಲೆ ಇದನ್ನ ಇನ್ನೊಂದು ಫೋಮ್ನ ಅಟ್ಯಾಚ್ ಆಗಿದ್ರೆ ನಿಮಗೆ ಕಂಫರ್ಟ್ ಜಾಸ್ತಿ ಸಿಗುತ್ತೆ.
ಹೌದು, ಎಸ್, ಹೌದು, ಓಕೆ ಓಕೆ,
ಓಕೆ, ನಿಮ್ಮ ಸೆಕೆಂಡ್ ಕ್ವಶನ್ ಅಂತಂದ್ರೆ ಏರ್ ಬ್ಯಾಗ್.
ಏರ್ ಬ್ಯಾಗ್ ಇರುತ್ತೆ, ಓಕೆ, ಹಾ ಹಾ,
ಏರ್ ಬ್ಯಾಗ್ ಇರುತ್ತೆ ಅಂತಂದ್ರೆ ಕಂಪನಿಯಿಂದ ಕೊಟ್ಟಾಗ ಅದರಲ್ಲಿ ಏರ್ ಬ್ಯಾಗ್ ಇರುತ್ತೆ. ಅದು ಆಕ್ಚುಲಿ ಏನಂತಂದ್ರೆ ನಾವು ಡ್ರೈವ್ ಮಾಡ್ಬೇಕಾದ್ರೆ ಏನಾದ್ರು ಪ್ರಾಬ್ಲಮ್ ಆದ್ರೆ ಅದು ಓಪನ್ ಆಗುವಂಥದ್ದು.
ಹ್ಮ್ ಹ್ಮ್, ಹೌದು
ಇಲ್ಲಿ ಇದನ್ನ ಅದೇ ಡೌಟ್ ಇರುತ್ತೆ ನಿಮಗೆ. ಇಲ್ಲಿ ಏನಂತಂದ್ರೆ ನಾವು ಸೀಟ್ ಕವರ್ ಮೇಲೆ ಇದು ಕವರ್ ಮೇಲೆ ಇದು ಸೀಟ್ ಹಾಕಿದಾಗ ಕವರ್ ಮೇಲೆ ಹಾಕಿದಾಗ ಕವರ್ ಅದು ಓಪನ್ ಆಗೋದಿಲ್ಲ ಅಂತ ಒಂದು ಭಯ ಆಗುತ್ತೆ.
ಹೌದು ಹೌದು ಹೌದು, ಭಯ ಇರುತ್ತೆ, ಹೌದು ಹೌದು,
ಭಯ ಇರುತ್ತೆ. ಬಟ್ ಇದು ಆ ಥರ ಅಲ್ಲ, ಇದರಲ್ಲಿ ಸ್ಟಿಚಿಂಗ್ ಮೆಥಡ್ ಬೇರೆ ಇರುತ್ತೆ. ಏರ್ ಬ್ಯಾಗ್ ಇರೋ ಏನಾದ್ರು ಸೀಟ್ ಇದೆಯಲ್ಲ ಅದಕ್ಕೆ ನಾವು ಸ್ಟಿಚಿಂಗ್ ಮೆಥಡೇ ಚೇಂಜ್ ಮಾಡ್ತೀವಿ ಅದನ್ನ.
ಹಾ, ಓಕೆ, ಹ್ಮ್, ಓಕೆ,
ಯಾಕಂದ್ರೆ ಅದು ಓಪನ್ ಆಗಬೇಕು, ಓಪನ್ ಆಗೋ ಥರನೇ ಮಾಡ್ಕೊಡ್ತೀವಿ.
ಮಾಡಿ ಕೊಡ್ತೀರಿ, ಓಕೆ,
ಹೌದೌದು, ಡೆಫಿನೆಟ್ಲಿ. ಶೋರೂಮ್ ಇಂದ ಕೂಡ ನಮ್ಮ ಹತ್ರ ಜಾಸ್ತಿ ಬರ್ತಾ ಇದೆ.
ಓ ಓಕೆ,
ಈಗ ಶೋರೂಮಲ್ಲಿ ಹೇಳ್ಬೋದು ನೀವು ಶೋರೂಮಲ್ಲಿ ಹಾಕಬೇಕು ಸೀಟ್ ಕವರ್ನ, ಏರ್ ಬ್ಯಾಗ್ ಇಲ್ಲ ಅಂದ್ರೆ ಏರ್ ಬ್ಯಾಗ್ ಇಫೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹಾ, ಓಕೆ,
ಬಟ್ ಏನು ಗೊತ್ತಾ, ಅವ್ರು ಹೇಳೋದು ಕರೆಕ್ಟೇ. ಅಲ್ಲಿ ಶೋರೂಮಲ್ಲಿ ಹಾಕಿ ಆಮೇಲೆ ಗ್ಯಾರಂಟಿ, ಬಟ್ ಗ್ಯಾರಂಟಿ ಏನಂದ್ರೆ ನಾವು ಆ ಥರ ಮೆಥಡಲ್ಲಿ ಹಾಕಿದ್ರೆ ನಿಮ್ಗೆ ಏನು ಪ್ರಾಬ್ಲಮೇ ಇರೋದಿಲ್ಲ ಅದರಲ್ಲಿ.
ಹಾ, ಓಕೆ ಓಕೆ
ಸೊ ಹಾಗಾಗಿ ಶೋರೂಮ್ಗೆ ನಾವು ಸಪ್ಲೈಯರ್ ಕೂಡ ಆ್ಯಕ್ಚುಲಿ ನಾನು ಇಲ್ಲೇ ಬೆಂಗಳೂರಲ್ಲಿ ಕೆಲವು ಹಿಂಡೈ ಶೋರೂಮ್ಗೆ ಎಕ್ಸ್ಕ್ಲೂಸಿವ್ ಸಪ್ಲೈಯರ್ ಆಗಿದೆ.
ಓಕೆ ಓಕೆ,
ಸೊ ಈಗೇನಂದ್ರೆ ನಮಗೆ ಡೈರೆಕ್ಟ್ ಕಸ್ಟಮರ್ಸ್ ಜಾಸ್ತಿ ಇರೋ ಕಾರಣ ನಾವು ಶೋರೂಮ್ ಕೊಡ್ತೀವಿ, ಕೊಡೋಲ್ಲ ಅಂತಲ್ಲ.
ಹೌದು, ಓಕೆ
ಬಟ್ ನಮ್ಮ ಶೋರೂಮನ್ನು ಸ್ವಲ್ಪ ಕಮ್ಮಿ ಇಟ್ಬಿಟ್ಟು ಡೈರೆಕ್ಟ್ ಕಸ್ಟಮರ್ಗೆ ಕೊಡ್ತಾ ಇದೀವಿ. ಯಾಕಂದ್ರೆ ಇಲ್ಲ ನಾವು ಕಸ್ಟಮರ್ಗೆ ಕೊಡೋಕ್ಕಾಗಲ್ಲ.
ಓಕೆ, ಕೊಡಕ್ಕಾಗಲ್ಲ ಸರ್.
ಹೌದೌದು,
ಈಗ ಸ್ಟೀರಿಂಗ್ ಮತ್ತೆ ಸೀಟ್ ಕವರ್ಗಳೆಲ್ಲ ಆಯ್ತು, ಬೇರೆ ಇಂಟೀರಿಯರ್ ಏನೆಲ್ಲ ಇದನ್ನು ಉಪಯೋಗ ಮಾಡ್ತೀರಿ ಅಂತ?
ನಾವು ಸೀಟ್ ಕವರ್, ಸ್ಟೇರಿಂಗ್, ಆಮೇಲೆ ಡೋರ್ ಪ್ಯಾಡ್ ಮಾಡ್ತೀವಿ ಆಕ್ಚುಲಿ.
ಹ್ಮ್ ಹ್ಮ್ ಹ್ಮ್,
ಸೊ ಡೋರ್ ಪ್ಯಾಡ್ ಎಲ್ಲ ಡಿಸೈನ್ ಡಿಸೈನ್ ಡೋರ್ ಪ್ಯಾಡ್ಸ್ ಅಂದ್ರೆ ನಾವು ಪರ್ಫರೇಷನ್ ಇದೆಲ್ಲ ನಾವು ಆಕ್ಚುಲಿ ಬಿಸಿಲಿಗೆ ಆಗ ನೀವು ಹೇಳಿದ್ರಿ ಬಿಸಿಲಲ್ಲಿ ನಾವೇನು ಗೊತ್ತಾ, ಬಿಸಿಲು ಪ್ರೊಟೆಕ್ಷನ್ಗೋಸ್ಕರ ನಾವು ಪರ್ಫರೇಷನ್ ಹಾಕ್ಬೇಕಾಗುತ್ತೆ.
ಹೌದು, ಓಕೆ, ಹೌದು ಹೌದು,
ಪರ್ಫರೇಷನ್ ಅಂದ್ರೆ ಅದರಲ್ಲಿ ಹೋಲ್ಸ್ ಹೋಲ್ಸ್ ತರ ಇರುತ್ತೆ, ನೀವು ನೋಡಿರ್ಬೋದು. ಮೋಸ್ಟ್ಲಿ ಪ್ರೀಮಿಯಂ ಗಾಡಿಗಳಲ್ಲಿ ನೋಡಿರ್ಬೋದು. ಸೊ ಅದರಲ್ಲಿ ಏನಂದ್ರೆ ನಿಮಗೆ ಆಚೆ ಇಟ್ಟಾಗ ಕಂಫರ್ಟ್ ಸಿಗೋದಕ್ಕೋಸ್ಕರ, ಬೆವರು ಜಾಸ್ತಿ ಆಗದಿರೋಕ್ಕೋಸ್ಕರ ವೆಂಟಿಲೇಷನ್ ಸೀಟ್ಸ್ ಅಂತಂತಾರೆ.
ಓ ಓಕೆ.
ಸೊ ಇದನ್ನ ವೆಂಟಿಲೇಷನ್ ಸೀಟ್ಸ್ ತರ ಮಾಡಿದ್ರೆ ನಿಮಗೆ ಹೀಟಿಂಗ್ ಎಫೆಕ್ಟ್ ಕಮ್ಮಿ ಆಗುತ್ತೆ.
ಹಾಂ
ನೀವು ಆಮೇಲೆ ಕೇಳಿದ್ರಿ ನಮ್ಮಲ್ಲಿ ಏನೆಲ್ಲ ಪ್ರಾಡಕ್ಟ್ಸ್ ಇದೆ ಅಂತ.
ಓಕೆ. ಹಾಂ
ನಮಗೆ ಸೀಟ್ ಕವರ್, ವೆಹಿಕಲ್ಗೆ ಕಾರ್ ಸೀಟ್ ಕವರ್ ಇದೆ, ಸ್ಟೀರಿಂಗ್ ಕವರ್ ಇದೆ, ಡೋರ್ ಪ್ಯಾಡ್ ಇದೆ.
ಹ್ಞೂ
ಆಮೇಲೆ ಗೇರ್ ನಾಬ್ ತೆಗಿಯೋಕಾದ್ರೆ ಗೇರ್ ನಾಬ್ ಮಾಡೋಕ್ಕಾಗುತ್ತೆ, ತೆಗಿಯೋಕ್ಕಾಗಿಲ್ಲ ಅಂದ್ರೆ ಗಾಡಿಯಲ್ಲಿ ಮಾಡೋಕ್ಕಾಗಲ್ಲ.
ಓಕೆ ಓಕೆ. ಆಗಲ್ಲ.
ಓಕೆ, ಆಮೇಲೆ ಗೇರ್ ಬೂಟ್, ಹ್ಯಾಂಡ್ ಬ್ರೇಕ್ ಈ ಥರ ಎಲ್ಲ ಮಾಡ್ಬೋದು.
ಓಕೆ. ಹಾಂ
ಜೊತೆಗೆ ನಾವು ಫ್ಲೋರ್ ಮ್ಯಾಟ್ಸ್ ಕೂಡ ಹಾಕೊಡ್ತೀವಿ, But on customer requirement ಅಷ್ಟೇ.
okay. ಎಸ್.
ಸೊ ಇದು ಅಲ್ಲದೆ ಸೋಫಾ ಇದೆ, ರಿಕ್ಲೈನರ್ ಇದೆ, ಹೆಡ್ ಬೋರ್ಡ್ ಇದೆ, ಆಮೇಲೆ ಹೋಮ್ ಥಿಯೇಟರ್ಸ್ ಇದೆ.
ಓಕೆ. ಓ ಓಕೆ. ಹಾಂ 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 ಹಾಂ.
ಹೋಮ್ ಥಿಯೇಟರ್ಗೆ ಯೂಸ್ ಆಗುವಂಥ ರಿಕ್ಲೈನರ್ಸ್ ಇದೆ, ವಾಲ್ ಕ್ಲಾಡಿಂಗ್ ಇದೆ, ಲೆದರ್ದೆಲ್ಲ ಎಲ್ಲ ಲೆದರ್ ರಿಲೇಟೆಡ್ ಏನಿದೆ ಇದೆಲ್ಲ ನಮ್ಮಲ್ಲಿ ಇರೋದೆಲ್ಲ ಸ್ಕಿಲ್ಡ್ ಲೇಬರ್ಸ್.
ಓಕೆ ಓಕೆ ಓಕೆ. ಇದೆಲ್ಲನೂ ಕೂಡ ಸಿಗುತ್ತೆ ಅಲ್ವಾ? ಓಕೆ
ಸೊ ಅವ್ರು ಇದ್ದಿರೋ ಕಾರಣ ನಮಗೆ ಎಲ್ಲ ಮಾಡೋಕ್ಕಾಗುತ್ತೆ.
ಓಕೆ.
ಬಟ್ ಏನಂತಂದ್ರೆ ನಿಮಗೆ ಶೋರೂಮ್ ಅಲ್ಲಿ ಯಾವತ್ತೂ ಅಷ್ಟೇ, ನೀವು ಹೊಸ ಗಾಡಿ ತಗೊಳ್ಳೋದಾದ್ರೆ ನೀವು ಎಷ್ಟೋ ಲಕ್ಷ ಕೊಟ್ಟಿರ್ತೀರ ಅದಕ್ಕೆ, ಅವ್ರು ಕಂಪ್ಲೀಟ್ ಒಂದು ಬ್ಲೈಂಡ್ ಆಗಿ ನಮ್ಮ ಟ್ರಸ್ಟ್ ಮಾಡ್ಬಿಟ್ಟೆ ಬರೋದಷ್ಟೇನೆ.
ಹೌದು ಹೌದು ಹೌದು, ಕರೆಕ್ಟ್.
ಸೊ ಆ ಟ್ರಸ್ಟ್ ನಾವು ಇಳಿಸ್ಕೊಳ್ಬೇಕಷ್ಟೇನೆ. ಸೊ ಆ ಥರ ನಾವು ಮಾಡ್ಕೊಡ್ತೀವಿ.
ಹೌದು ಹೌದು. ಎಸ್ ಅಲ್ಲ.
ಈವನ್ ಸೀಟ್ ಕವರ್ ಹಾಕೋದು ಯಾಕಂದ್ರೆ, ನೀವೀಗ ನಿಮ್ಮ ಗಾಡಿ ಹಳೇದಾಗ್ತಾ ಇದೆ ಅಂತ ಅನ್ಕೊಳ್ಳಿ, ನಾವು ಸೀಟ್ ಕವರ್ ಹಾಕಿದ ನಂತರ ಇದಲ್ವ, ನಮ್ಮ ಈ ಸೀಟ್ ಕವರ್ ಪೆನ್ಸಿಲ್ ಇದರ ಸೀಟ್ ಕವರ್ ಹಾಕ್ಸಿದ್ರೆ ನೀವು ಆಫ್ಟರ್ 2-3 ಇಯರ್ಸ್ ನೋಡಿ ಸ್ವಲ್ಪ ವೈಪ್ ಮಾಡಿ ಅಷ್ಟೇನೆ, ಸೀಟ್ನ ಕಂಪ್ಲೀಟ್ ವೈಪ್ ಮಾಡಿ, ನಿಮ್ಮ ಗಾಡಿ ಕೂಡ ಹೊಸ ಗಾಡಿ ತರ ಕಾಣಿಸುತ್ತೆ.
ಹಾಂ ಹಾಂ ಹಾಂ. ಓಕೆ.
ಒಂದು ವೇಳೆ ನೀವು ಒಂದು 4-5 ವರ್ಷ ನಂತರ ನೀವು ಅದನ್ನ ಸೇಲ್ ಮಾಡೋ ಪ್ಲಾನ್ ಇಟ್ಕೊಂಡ್ರು ನೀವು ಸೀಟ್ ಕವರ್ಗೆ ಏನು ಇನ್ವೆಸ್ಟ್ ಮಾಡಿದ್ದೀರಾ ಅದಕ್ಕಿಂತ ಡಬಲ್ ಅಮೌಂಟ್ ನೀವು ನಿಮ್ಮ ಗಾಡಿಗೆ ಸಿಗುತ್ತೆ.
ಲುಕ್ ಅಲ್ಲ. ಓಕೆ ಓಕೆ. ಹಾಂ
ಅಂದ್ರೆ ಅಷ್ಟು ವ್ಯಾಲ್ಯೂ ಆ್ಯಡ್ ಆಗಿ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ.
ಸಿಗುತ್ತೆ. Okay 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 sir, ಇವಾಗ ನಾನು ಕೊನೆಯದಾಗಿ ಒಂದು ಕೇಳೋದು ನಿಮ್ ಜೊತೆಗೆ, ಇದೆಲ್ಲ ನಾನು ಮಾಡ್ಬೇಕಿದ್ರೆ ಈ ನಾವೊಂದೇನೋ ಕಾಲ್ ಮಾಡಿ ಹೇಳಿದ್ರೆ ನಾವು ಇರುವಲ್ಲಿಗೆ ನೀವು ಕಳಿಸಿ ಕೊಡ್ತೀರಾ ಅಥವಾ ನಾವು ಇಲ್ಲಿಗೆ ಬಂದು ಅದನ್ನ ಮಾಡಿಸ್ಕೊಂಡ್ರೆ ಒಳ್ಳೇದಾ ಅಂತ?
ನಿಮ್ಗೆ ಆಕ್ಚುಲಿ ಏನು ಗೊತ್ತಾ, ಈಗ ನೀವು ಎಲ್ಲ ನೀವು ಸುಳ್ಯದವರು, ಈಗ ನೀವು ಸುಳ್ಯದಲ್ಲಿ ಇರ್ತೀರಾ, ನಿಮಗೆ ಬೆಂಗಳೂರಿಗೆ ಬರೋಕ್ಕಾಗಲ್ಲ, ನಮ್ಮ ಫ್ಯಾಕ್ಟ್ರಿ ಬರೋಕ್ಕಾಗಲ್ಲ.
ಹೌದು. ಹಾ ಓಕೆ
ಅವಾಗ ನೀವು ಹೇಳ್ತೀರಾ ಈ ಥರ ನನಗೆ ನನ್ನ ಸ್ವಿಫ್ಟ್ ಗಾಡಿಗೆ ಇದು ಬೇಕಾಗುತ್ತೆ, ಸೀಟ್ ಕವರ್ ಒಂದು ಬೇಕಾಗುತ್ತೆ. ಆವಾಗ ನಾನು ಅಂತೀನಿ ನಿಮಗೆ ಈ ಡಿಸೈನ್ ಕಳಿಸ್ಕೊಡ್ತೀನಿ ನಿಮ್ಮ ಮೊಬೈಲಲ್ಲಿ.
ಓಕೆ
ಸೊ ವಿಖ್ಯಾತನ ಇದನ್ನು ನೀವು ಯಾವ್ದಾದ್ರು ಇದ್ರಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನೀವು ಯಾವುದೊಂದು ಡಿಸೈನ್ ಸೆಲೆಕ್ಟ್ ಮಾಡ್ತೀರಾ, ಆವಾಗ ನಾವು ಆ ಕಲರ್ಸ್ ಎಲ್ಲ ಸೂಟೇಬಲ್ ಕಲರ್ಸ್ ಎಲ್ಲ ರೆಡಿ ಮಾಡಿಕೊಂಡು ಇಲ್ಲಿ ನಮ್ಮ ಹತ್ರ ಆಲ್ರೆಡಿ ಮೆಜರ್ಮೆಂಟ್ಸ್ ಇರುತ್ತೆ, ಅದರ ಪ್ಯಾಟರ್ನ್ ಎಲ್ಲ ರೆಡಿ ಮಾಡಿ ಇಟ್ಟಿರ್ತೀವಿ ಆಲ್ರೆಡಿ ನಾವು.
ಓಕೆ ಓಕೆ. ಹೌದು. ಓಕೆ ಓಕೆ.
ಯಾಕಂದ್ರೆ ಇಲ್ಲಿ ಗಾಡಿ ಎಷ್ಟೋ ಬಂದಿರುತ್ತೆ. ಸೊ ಆ ಗಾಡಿನ ನಾವು ಏನು ಮಾಡ್ತೀವಿ, ಇಲ್ಲಿನೇ ರೆಡಿ ಮಾಡಿಬಿಟ್ಟು ನಿಮಗೆ ಅಲ್ಲಿ ಕಳಿಸ್ಕೊಡ್ತೀವಿ. ಅಲ್ಲಿ ನಮ್ಮ ಫಿಟ್ಟಿಂಗ್ ಗೈಸ್ ಇದ್ದಾರೆ, ಬಟ್ ಸುಳ್ಯದಲ್ಲೂ ಇದ್ದಾರೆ, ಎಲ್ಲ ಕಡೆನೂ ಇದ್ದಾರೆ.
ಹಾ ಓಕೆ ಓಕೆ ಓಕೆ.
ಬಟ್ ಏನಂತಂದ್ರೆ ನಿಮಗೆ ಅಲ್ಲಿ ಕೊಡೋ ಫಿನಿಶಿಂಗು ಇಲ್ಲಿ ಬೆಂಗಳೂರಿಗೆ ಬಂದು ನಮ್ಮ ಫ್ಯಾಕ್ಟ್ರಿಗೆ ಬಂದು ಮಾಡಿಸೋ ಫಿನಿಶಿಂಗು ವ್ಯತ್ಯಾಸ ಇರುತ್ತೆ.
ವ್ಯತ್ಯಾಸ ಇರುತ್ತೆ.
ಯಾಕಂತಂದ್ರೆ ಇಲ್ಲಿ ನಾವು ಅದಕ್ಕೆ ಬೇಕಾಗಿರೋ ಗಾಡೀಲಿ ಇರೋ ಕೆಲವು ಐಟಮ್ಸ್ ಇರುತ್ತಲ್ಲ, ಬೀಡಿಂಗ್ಸ್ ಅದೆಲ್ಲ ಇರುತ್ತಲ್ವ, ಅದನ್ನ ಇಲ್ಲಿ ಓಪನ್ ಮಾಡಿಬಿಟ್ಟು ರೀಸ್ಟಿಚ್ ಮಾಡ್ಬಿಟ್ಟು ಇಲ್ಲಿ ಫ್ಯಾಕ್ಟ್ರಿಲಿ ಮೆಷಿನ್ ಹತ್ರ ಸ್ಟಿಚ್ ಮಾಡಿ, ಗಾಡಿ ಇದ್ರೆ ಮೆಷಿನ್ ಹತ್ರ ಸ್ಟಿಚ್ ಮಾಡ್ಕೊಂಡು, ಮೆಷಿನ್ ಸ್ಟಿಚ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಗಾಡೀಲಿ ಫಿಕ್ಸ್ ಮಾಡಿದ್ರೆ ಪಕ್ಕಾ ಇರುತ್ತೆ, ಒರಿಜಿನಲ್ OEM ತರನೇ ಇರುತ್ತೆ.
ಹೌದು ಹೌದು. ಹಾ ಅಲ್ವಾ? ಓಕೆ.
ಹೌದು,
ಹಾಗಿದ್ದಾಗ ಇಲ್ಲಿ ಬಂದೇ ಮಾಡಿಸ್ಕೊಳ್ಳೋದು ತುಂಬಾನೇ ಒಳ್ಳೇದು ಅಂತ.
ಖಂಡಿತ.
ಇವತ್ತು ಡಿಸ್ಕ್ರಿಪ್ಷನ್ ನಲ್ಲಿ ಇವರ ಲೊಕೇಶನ್ ಇದೆ, ಲಿಂಕ್ ಕೂಡ ಹಾಕಿದ್ದೇನೆ, ಅದನ್ನ ಸರ್ಚ್ ಮಾಡಿ ಸೀದಾ ಬನ್ನಿ. ಹಾಗೆ ನಂಬರ್ ಕೂಡ ಇದೆ, ಅದಕ್ಕೆ ಕರೆಯನ್ನ ಕೂಡ ಮಾಡಿ ಬನ್ನಿ. ಹಾಗಿದ್ರೆ ನಿಮ್ಮ ಕಸ್ಟಮರ್ಗಳು ಯಾರಾದ್ರೂ ಇದ್ದಾರಾ ನನಗೆ ಒಂದು ರಿವ್ಯೂ ಕೊಡೋದಕ್ಕೆ?
ಖಂಡಿತ ಇದ್ದಾರೆ. ನಿಮ್ಗೆ ಎಷ್ಟು ಕಸ್ಟಮರ್ ಬೇಕಾದ್ರೆ.
ಓಕೆ, ಅವ್ರ ಜೊತೆ ನನಗೆ ಕೇಳಬೇಕು. ಪೆನ್ಸಿಲ್ ಲೆದರ್ಸ್ ಮೂಲಕ ಒಬ್ರು ಕಸ್ಟಮರ್ 5 ವರ್ಷದ ಹಿಂದೆ ಸೋಫಾ ಸೆಟ್ ಅನ್ನ ಪರ್ಚೇಸ್ ಮಾಡಿದ್ರು. ಸೊ ಅವರ ಮನೆಗೆ ಬಂದಿದ್ದೀವಿ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಿಮ್ಮ ಹೆಸರು?
ವೆಂಕಟೇಶ್ ಅಂತ.
Okay sir, thank you so much. ಇವತ್ತು ಪೆನ್ಸಿ ಲೆದರ್ಸ್ ಮೂಲಕ ಇವರು 5 ವರ್ಷದ ಹಿಂದೆ ಪರ್ಚೇಸ್ ಮಾಡಿರುವಂತಹ ಸೋಫಾ ಸರ್. ಸೊ ಇದು 5 ವರ್ಷದ ನಂತರ ಇವಾಗ ನಾವು ಬಂದು ಇದರ ರಿವ್ಯೂ ಹೇಗಿದೆ ಅಂತ ಕೇಳ್ತಾ ಇದ್ದೀವಿ.
ಓಕೆ.
ಸೊ ನಿಮಗೆ ಹೇಗೆ ಇದರ ಒಂದು ಬೆನಿಫಿಟ್ ಸಿಕ್ಕಿದೆ ಸರ್, ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ?
ಆ್ಯಕ್ಚುಲಿ ನಾವು ಸೋಫಾ ಮಾಡಿಸ್ಬೇಕು ಅಂತ ಡಿಸೈಡ್ ಮಾಡಿಕೊಂಡಾಗ ಸುಮಾರು ಶೋರೂಮ್ಸ್ ಎಲ್ಲ ನೋಡಿದ್ವಿ.
ಓಕೆ
ಬಟ್ ನಮ್ಗೆ ಬೇಕಾಗಿದ್ದು ಕಸ್ಟಮೈಸ್ಡ್ ಇದೆ ಎಲ್ಲೂ ಇರಲಿಲ್ಲ.
ಓಕೆ
ನಾನು ಅದಕ್ಕಿಂತ ಮುಂಚೆ ಪೆನ್ಸಿಲಲ್ಲಿ ಕಾರ್ದು ಇದು ಹಾಕ್ಸಿದ್ದೆ, seat cover ಲೆದರ್ದು.
okay okay
So ಒಳ್ಳೆ ತುಂಬ ಚೆನ್ನಾಗಿ ಇದಕ್ಕೆ ಬಂದು ಇತ್ತು.
ಓಕೆ
ಹಾಗಾಗಿ ಸೋಫಾನ ಇವ್ರಿಗೆ ಕೊಡೋಣ ಅಂದ್ಬಿಟ್ಟು ಕರೆಸಿ ಎಲ್ಲ ಅವರೇ ಡಿಸೈನ್ ಮಾಡಿ, ಆಮೇಲೆ ಈ ಕಡೆ ಎಂಡು ಆ ಕಡೆ ಎಂಡು recliner ಇರಲಿ ಅಂತ ಅವರೇ ರೆಕಮೆಂಡ್ ಮಾಡಿದರು.
okay ಹಾಂ ಹಾಂ ಓಕೆ ಓ ಓಕೆ ಎಸ್ ಎಸ್
ನೋಡಿ, ಈ ಕಡೆ ಈ ಎಂಡು ಮತ್ತು ಅದು ಎರಡು ರಿಕ್ಲೈನರ್ ಮಾಡಿ ನೀಟಾಗಿ ನಮ್ಗೆ ಕಸ್ಟಮೈಸ್ ಮಾಡಿ ಕಲರನ್ನು ಅದೆಲ್ಲ ಅವರೇನೆ ಇದು ಮಾಡಿದ್ದು ಪೆನ್ಸಿಲಲ್ಲಿ.
ಹಾಂ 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 ಓಕೆ, ಇಲ್ಲಿ ಅಲ್ವಾ? ಓಕೆ ಓಕೆ, ಅದೇ ಅದೇ. ಈಗ ಇವಾಗ ಇದಕ್ಕೆ 5 ವರ್ಷಗಳಾಗಿದೆ, 5 ಇಯರ್ಸ್ ಆಯ್ತಲ್ವಾ?
ಇದು 5 ಇಯರ್ಸ್ ಆಯಿತು. 5 ಇಯರ್ಸ್ ಆಗಿದೆ, ಸ್ಟಿಲ್ ಇಂಟ್ಯಾಕ್ಟು, ಏನು ಡ್ಯಾಮೇಜ್ ಇಲ್ಲ, ಏನಿಲ್ಲ, ತುಂಬ ಚೆನ್ನಾಗಿ ಇದೆ.
ಓಕೆ ಓಕೆ ಅಲ್ವಾ? ಓಕೆ,
ಈ ಕಲರ್ ಅವ್ರದ್ದೇ, ನಮಗೆ ಇದು ಬೆಸ್ಟ್ ಇದಾಗುತ್ತೆ ಅಂತೇಳಿ.
ಚಾಯ್ಸ್ ಅಲ್ಲ. ಓಕೆ, ವೆಂಕಟೇಶ್ವರ ಅವರ ಮನೆಯೊಳಗಿರೋ ಸೋಫಾ ನೋಡಾಯ್ತು ಸರ್. ಇವಾಗ ನಿಮ್ ಕಾರ್ಗೆ ಕೂಡ ಪೆನ್ಸಿ ಲೆದರ್ಸ್ ಮೂಲಕನೇ
ಹೌದು, ಇದು 8 ಇಯರ್ಸ್ ಆಯಿತು ಲೆದರ್ಸು.
8 ಇಯರ್ಸ್ ಆಯ್ತಾ? ಸೊ ಹೇಗಿದೆ ಅಂತ ನೋಡ್ಬೋದಾ?
ಹಾಂ, ಸ್ಟಿಲ್ ಇನ್ನೂ ಹೊಸ್ದಾಗೇ ಇದೆ.
ನೋಡಿ, ಸೀಟ್ ಕವರ್ಸ್ 8 ವರ್ಷ ಆಗಿರುವಂತಹ ಕವರ್.
8 ಇಯರ್ಸ್ ಆಗಿದೆ. ಇಲ್ಲಿ ಇಲ್ಲಿ ಈ ಕಡೆ ನೋಡಿ,
ಸೊ ಚೆನ್ನಾಗಿದೆ. ಓಕೆ,
8 ಇಯರ್ಸ್ ಆಗಿದೆ, ಏನು ಪ್ರಾಬ್ಲಮ್ ಆಗಿಲ್ಲ.
ಹಾ ಓಕೆ, ಇಲ್ಲ ಓಕೆ, ತುಂಬಾ ಚೆನ್ನಾಗಿದೆ ಅಲ್ಲ?
ಸ್ಟಿಚಿಂಗ್ ಎಲ್ಲ ತುಂಬ ಚೆನ್ನಾಗಿದೆ.
So super. ಮತ್ತೊಬ್ಬರ ಮನೆಗೆ ಬಂದಿದ್ದೇನೆ, ಪೆನ್ಸಿ ಲೆದರ್ಸ್ ಕಡೆಯಿಂದ ಇವ್ರು ಮಾಡಿರುವಂತಹ ಪ್ರಾಡಕ್ಟ್ಗಳ ಬಗ್ಗೆ ರಿವ್ಯೂ ಕೇಳೋದಕ್ಕೆ. ಇವ್ರ ಹೆಸರು ಚಿನ್ಮಯ ಅಂತ. ಸರ್ ನಮಸ್ತೆ, ಹೇಗಿದ್ದೀರಿ ಸರ್?
ನಮಸ್ತೆ, ಆರಾಮ್, thank you.
Okay, ಇವತ್ತು ಪೆನ್ಸಿ ಲೆದರ್ಸ್ ಕಡೆಯಿಂದ ನೀವು ಈ ಒಂದು ಪ್ರಾಡಕ್ಟ್ ಅನ್ನು ತರಿಸ್ಕೊಂಡಿದ್ದೀರಿ. ಎಷ್ಟು ವರ್ಷ ಆಯ್ತು ಸರ್ ಇದಕ್ಕೆ?
ಹೌದು, ಇದು ಆಕ್ಚುಲಿ ನಾವು ಈ ಒಂದು ಹೋಮ್ ಥಿಯೇಟರ್ ಪ್ರಾಜೆಕ್ಟ್ನ ಟೇಕಪ್ ಮಾಡಿದಾಗಲೇ ಮಾಡಿದ್ದು, around 2014 ಮಾಡಿದ್ದು.
Okay ಓಕೆ
ಸೊ ಅವಾಗ ನಾವು ಪ್ಲಾನ್ ಮಾಡಿದ್ದು ಈ ಥರ ಹಿಂಗೆ ಶೋರೂಮ್ಗೆ ಹೋಗಿ ತೊಗೊಂಬರೋಣ, ಅದರ ರೆಡಿ ಇರೋದು ಅಂತ ಇತ್ತು.
ಓಕೆ
ಸೊ ಅಷ್ಟೊತ್ತಿಗೆ ಸತೀಶ್ ಅವರು ನಮಗೆ ಗೈಡ್ ಮಾಡಿದ್ರು, ಈ ಥರ ಹಿಂಗೆ ಹಿಂಗೆ ಮಾಡ್ಬೋದು ಅಂತ. ಅವರೇ ಬಂದು ಸಜೆಸ್ಟ್ ಮಾಡಿ ಈ ಥರದ್ದು ಮೂರು ಇದನ್ನ ಹಾಕೋಣ, ಆಮೇಲೆ ಒಂದು ರೆಕ್ಲೈನರು, ಆಮೇಲೆ ಇದು bean bags ಹಾಕೋಣ ಮೂರು ಅಂತ.
okay ಓಕೆ
ಸೊ ಆಯಿತು ಸರ್, 2014 ಮಾಡಿದ್ದು.
14, ಒಂದು 11 ಇಯರ್ಸ್ ಆಗ್ತಾ ಆಯ್ತು, 12 ಇಯರ್ಸ್ ರನ್ನಿಂಗ್ ಅಲ್ಲಿದೆ.
11 next 12 ಇಯರ್ಸ್ ಆಗುತ್ತೆ ಈಗ.
ಓಕೆ, ಏನಂದ್ರೆ ಇನ್ನಷ್ಟು ಜನ ಪೆನ್ಸಿ ಲೆದರ್ಸ್ ಕಡೆಯಿಂದ ಪರ್ಚೇಸ್ ಮಾಡ್ಬೇಕಿದ್ದಾರೆ, ಏನ್ ಹೇಳಿ?
Definitely, I would definitely recommend. ಏನಕ್ಕೆ ಅಂದ್ರೆ ನಾವು ಅದೇ ಲೈಕ್ I said, ನಾನು ಸ್ಟಾನ್ಲಿ ಎಲ್ಲ ಹೋಗ್ಬೇಕಂತ ಪ್ಲಾನ್ ಮಾಡಿದ್ದೆ.
ಓಕೆ
ಇದು ಇವ್ರದ್ದು ಹೇಗಿದೆ ಅಂದ್ರೆ ಅದಕ್ಕಿಂತಾನೂ ಒಂದ್ ಲೆವೆಲ್ ಒಳ್ಳೆ ಕ್ವಾಲಿಟಿನ ತುಂಬಾ ಕಾಂಪಿಟೇಟಿವ್ ರೇಟ್ ಅಲ್ಲಿ ಮಾಡ್ಕೊಟ್ಟಿದ್ದು ನಮ್ಗೆ ಆ ಟೈಮಲ್ಲಿ.
ಓಕೆ ಓಕೆ ಓಕೆ
ಸೊ ಬಿಲೀವ್ ಈಗಲೂ ಹಾಗೆ ಇದೆ ಅಂತ.
ಅಲ್ವಾ? Okay, thank you sir.
And maintenance ಏನು ಕಂಪ್ಲೇಂಟ್ ಇಲ್ಲ.
ಇಲ್ಲ, ಓಕೆ.
ಏನಾರು ಇಷ್ಟು ವರ್ಷ ಆಗಿದೆ, 12 ಇಯರ್ಸ್ ಆಗ್ತಾ ಬಂದಿದೆ.
ಹ್ಮ್ ಹ್ಮ್
ಏನಾರ ಒಂದ್ ಸಣ್ಣ ಇಶ್ಯೂ ಇದ್ರು ಬಂದು ತಕ್ಷಣ ಮನೆಗೆ ಬಂದು ಮಾಡ್ಕೊಟ್ಟು ಹೋಗ್ತಾರೆ.
ಮಾಡಿಕೊಡ್ತಾರಲ್ವ? ಓಕೆ ಸರ್, ಇದರ ಸ್ಪೆಷಾಲಿಟಿ ಏನಂತ ಹೇಳ್ಬೋದಾ?
ಅದೇ 3 seater recliner, 100% pure leather.
Okay Okay.
ಇಲ್ಲಿ ಸ್ಟೋರೇಜ್ ಯೂನಿಟ್ ಇದೆ, ಇಲ್ಲಿ ಸ್ಟೋರೇಜ್ ಯೂನಿಟ್.
ಹಾಂ, ಓಕೆ ಓಕೆ
ಇದು ಗ್ಲಾಸ್ ಹೋಲ್ಡರ್ ಇರುತ್ತೆ. ಆಮೇಲೆ ಇಲ್ಲಿ ರಿಕ್ಲೈನರ್ ಇದಿದೆ, ಬಟನ್ಸ್ ಇರುತ್ತೆ, front and back
ಓಕೆ. ಹಾಂ, okay okay okay
ಮೂರು ಸಿಮಿಲರ್ ಇದೆ.
ಓಕೆ.
ಆಮೇಲೆ ಇದು ಒಂದು ಸಿಂಗಲ್ ರಿಕ್ಲೈನರು.
ಹ್ಞೂ ಹ್ಞೂ
ಇದು ಅದಕ್ಕಿಂತ ಸ್ವಲ್ಪ ಜಾಸ್ತಿ, ಇದು ಏನೋ ಸ್ವಲ್ಪ ಕಂಫರ್ಟಬಲ್ ಜಾಸ್ತಿ ಇದೆ.
ಓಕೆ ಓಕೆ.
ಸೊ ಇದು ಈ ಕಡೆ ಇದಿರುತ್ತೆ, ಏನೋ ಬಟನ್ಸ್ ಇದೆ ರಿಕ್ಲೈನು ಇದಾಗಕ್ಕೆ.
ಹಾಂ, okay, yes sir. Okay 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 okay.
ನನಗಂತೂ ಏನು ಕಂಪ್ಲೇಂಟೇ ಇಲ್ಲ. So ನನಗೆ ಪ್ರಾಡಕ್ಟ್ ಕೊಟ್ಬಿಟ್ಟು ಆಮೇಲೆ ಫೋನ್ ಎತ್ತಿಲ್ಲ ಅಂದ್ರೆ ಅದು ಇದಾಗ್ಬಿಡುತ್ತೆ.
ಅದೇ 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 ಅದೇ, Correct correct.
So ಇಲ್ಲ, ಆ ಥರದ್ದು ಏನು ಇಶ್ಯೂನೇ ಇಲ್ಲ. ಸೊ ಏನೇ ಕಂಪ್ಲೇಂಟ್ ಇದ್ರೂ ಈಗ like I said 12th year running ಇದೆ, ಏನಿದ್ರು ಒಂದು ಇವತ್ತು ಕಾಲ್ ಮಾಡ್ರೆ ನೆಕ್ಸ್ಟ್ ಡೇ ಬಂದು ಅಡ್ರೆಸ್ ಮಾಡಿ ರೆಡಿ ಮಾಡಿ ಹೋಗ್ತಾರೆ.
ಓಕೆ, ಹೌದು, ಬಂದು ಕೊಡ್ತಾರಲ್ವಾ? ಓಕೆ. ನನ್ನ ಜೊತೆಗೆ ಕಿಶೋರ್ ಕುಮಾರ್ ಅಂತ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಇವತ್ತು ಪೆನ್ಸಿಲ್ ಲೆದರ್ಸ್ನ ಕಸ್ಟಮರ್ ತಾವು ಎಷ್ಟು ವರ್ಷದಿಂದ ಅಂತ?
ಸುಮಾರು 10-12 ವರ್ಷದಿಂದ ಕಸ್ಟಮರ್ ನಾವು.
ಓಕೆ, ಹೇಗಿದೆ ಸರ್ ಇಲ್ಲಿದ ಪ್ರಾಡಕ್ಟ್ಗಳು ನೀವು ಬಳಸಿದ ಮೇಲೆ?
ನಂದು first experience Indica Vista ಕಾರಲ್ಲಿ, first car ಇತ್ತು ನಂದು.
Okay okay
ಸುಮಾರು 6 ವರ್ಷ ಯೂಸ್ ಮಾಡಿದೆ ಆ ಕಾರ್ನ. ಸೊ ನಾನು ಒಂದು ರೆಫರೆನ್ಸಲ್ಲಿ ಸತೀಶ್ ಸರ್ ಹತ್ರ ಬಂದೆ.
ಓಕೆ
ಆ್ಯಂಡ್ ಅವ್ರದ್ದು ಸೀಟ್ ಕ್ವಾಲಿಟಿ, ವರ್ಕ್ಮ್ಯಾನ್ಶಿಪ್ಪು, ಆಮೇಲೆ ಮಟೀರಿಯಲ್ ಯೂಸ್ ಮಾಡಿರೋದು ಅದೆಲ್ಲ ಹೈಲಿ ರಿಲಯಬಲ್.
ಓಕೆ.
ಸೊ ಅದಾದಮೇಲೆ ನನ್ನ ಫ್ರೆಂಡ್ಸಿಗೆಲ್ಲ ರೆಕಮೆಂಡ್ ಮಾಡಿದೆ. ಸುಮಾರು 4-5 ಜನ ಬಂದು ಹೊಲ್ಸ್ಕೊಂಡಿದ್ದಾರೆ. ಈಗ ಮತ್ತೆ ನನಗೆ ಮನೆಗೆ ಬೆಡ್ಡಿಗೆ ಒಂದು ಹೆಡ್ ಬೋರ್ಡ್ ಬೇಕಾಗಿತ್ತು.
ಓಕೆ,
ಸೊ ನಾನು ಅವ್ರನ್ನ ಹುಡುಕೊಂಡು ಬಂದಿದ್ದೀನಿ.
ಬಂದಿದ್ದೀರಿ.
ಹೌದು.
ಓಕೆ,
ವೆರೈಟೀಸ್ ಆಫ್ ಸೋಫಾಸ್ ಕೂಡ ನಾವು ಮಾಡ್ತೀವಿ.
ಮಾಡ್ತೀರಿ.
ಸೊ ಅದ್ರ ಜೊತೆಗೆ ಹೆಡ್ ಬೋರ್ಡ್ ಮಾಡ್ತೀವಿ. ನಿಮಗೆ ಮನೆಗೆ ನಿಮ್ಮದೇ ಒಂದು ಡಿಸೈನ್ ಇತ್ತಿರೂ ನಿಮಗೆ ಬೇಕಾಗಿರೋ ರೀತಿಲಿ ನಾವು ಕಂಫರ್ಟ್ ವೈಸ್ ಆಗಲಿ, ಅದರ ಲುಕ್ ವೈಸ್ ಆಗಲಿ ನಾವು ಹೆಡ್ ಬೋರ್ಡಲ್ಲೂ ಮಾಡ್ಕೊಡ್ತೀವಿ.
ಓಕೆ,
ಜೊತೆಗೆ ನಿಮಗೆ ಹೋಮ್ ಥಿಯೇಟರ್ ಇದನ್ನ ಮಾಡ್ತೀವಿ, ಅಕಾಸ್ಟಿಕ್ ಇದೆಲ್ಲ ಮಾಡ್ತೀವಿ ನಾವು.
ಎಸ್, ಓಕೆ,
ಸೊ ಅದರ ಜೊತೆಗೆ ರಿಕ್ಲೈನರ್ ಅಲ್ಲಿ ಏನೋ ಮೂವಿ ನೋಡ್ಬೇಕಾರೆಲ್ಲ ಡ್ರಿಂಕ್ಸ್ ಎಲ್ಲ ಮಾಡ್ಕೊಂಡು ನೋಡಿ, ಮನೆಯಲ್ಲಿ ಹೋಮ್ ಥಿಯೇಟರ್ಸ್ ಇರುತ್ತೆ.
ಹಾಂ, ಓಕೆ, ಹೌದು,
ಸೊ ಆ ಥರ ಅದಕ್ಕೇನಂದ್ರೆ ನೀವು ರಿಕ್ಲೈನರ್ ಅಲ್ಲಿ ಈಗ ಬಿಯರ್ ಏನಾದ್ರು ಇದ್ರೆ ಅದು ಚಿಲ್ ಆಗಬೇಕು, ಅವ್ರಿಗೆ ಚಿಲ್ಡ್ ಬಿಯರ್ ಇಷ್ಟ.
ಓಕೆ,
ಬಟ್ ನೀವು ಮೂವಿ ಥಿಯೇಟರ್ ಒಳಗಡೆ ಹೋದ್ರೆ, ಅಂದ್ರೆ ಅವ್ರ ಮನೆಯಲ್ಲಿ ಹೋಮ್ ಥಿಯೇಟರ್ ಇರುತ್ತೆ, ಆ ರಿಕ್ಲೈನರ್ ಅಲ್ಲಿ ಏನಂದ್ರೆ ರಿಕ್ಲೈನರ್ ಅಲ್ಲಿ ಒಂದು ಕಪ್ ಹೋಲ್ಡರ್ ಇರುತ್ತೆ, ಅದ್ರಲ್ಲಿ ಸುಮ್ಮನೆ ಇಟ್ಕೊಂಡು ಕುಡಿತಾ ಇರ್ತಾರೆ.
ಹೌದು, ಮನೆಯಲ್ಲಿ. ಓಕೆ,
ಅವಾಗ ಅದು ಸ್ವಲ್ಪ ಬಿಸಿ ಆಗ್ತಾ ಹೋಗುತ್ತೆ.
ಹೌದು,
ಬಟ್ ಅದರಲ್ಲಿ ಏನಂತಂದ್ರೆ ನಾವು ರಿಕ್ಲೈನರ್ ಒಂದು ಆಪ್ಷನ್ ಇಟ್ಟಿದ್ದೀವಿ, ಅದರಲ್ಲಿ ಆ ಬಿಯರ್ ಇಟ್ಬಿಟ್ಟು ಒಂದು ಜಸ್ಟ್ ಒಂದು ಬಟನ್ ಒತ್ತಿದ್ರೆ ಅದು ಚಿಲ್ ಆಗುತ್ತೆ.
ಹಾಂ ಹಾಂ ಹಾಂ, ಓಕೆ, ಹಾಂ, ಹೌದಾ? ಓಕೆ,
ಚಿಲ್ ಆಗುತ್ತೆ ಅವ್ರಿಗೆ, ಚಿಲ್ ಬಿಯರ್ ಸಿಗುತ್ತೆ ಜೊತೆಗೆ.
ಓಕೆ
ಅಥವಾ ಏನಾದ್ರೂ ನೀರೇನಾದ್ರೂ ಅವ್ರಿಗೆ ಹಾಟ್ ವಾಟರ್ ಅದರಲ್ಲಿ ಬೇಕು ಅಂತಂದ್ರೆ ಅದರಲ್ಲಿ ಅದೇ ಕಪ್ ಹೋಲ್ಡರ್ ಅಲ್ಲಿ ನೀರು ಇಟ್ಬಿಟ್ಟು ಇನ್ನೊಂದು ಬಟನ್ ಒತ್ತಿದ್ರೆ ಅದರಲ್ಲಿ ಹಾಟ್ ವಾಟರ್ ಬರುತ್ತೆ.
ಓಕೆ ಫೋಟೋ, ಓ ಎಷ್ಟು ಆಪ್ಷನ್ಸ್ ಇದೆ.
ಸೊ ಈ ತರನೂ ಕೊಟ್ಟಿದ್ದೀವಿ.
Okay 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 okay
ಅದ್ರ ಜೊತೆಗೆ ಬ್ಲೂಟೂತ್ ನಿಮ್ಗೆ ಅಲ್ಲೇ music ಅಲ್ಲೇ ನೀವು ಇದ್ದಿರೋ ಕಡೆನೇ ತುಂಬಾ ಜೋರಾಗಿ ನಿಮಗೆ ಮ್ಯೂಸಿಕ್ ಹಾಡು ಅಥವಾ ಫೈಟ್ ಸೀನ್ಸ್ ಈ ಥರ ಎಲ್ಲ ಇದ್ದಾಗ ಅದರಲ್ಲೂ ಕೂಡ ನಿಮಗೆ ವೆರೈಟೀಸ್ ಆಫ್ ಟೇಸ್ಟ್ನ ಇದ್ರಲ್ಲಿ ಕೊಡೋಕ್ಕಾಗುತ್ತೆ.
oh super. ಓಕೆ, ಇದು ಯೂತ್ಸ್ಗಳು ಕೂಡ ಲೈಕ್ ಮಾಡ್ತಾರೆ ಖಂಡಿತವಾಗ್ಲು.
ಹೌದು, ಖಂಡಿತ.
ಸೊ ಒಂದ್ಸಲ ಇವರಿಗೆ ನಾನು ಹಾಕಿರೋ ನಂಬರಿಗೆ ಕರೆಯನ್ನ ಮಾಡಿ, ಆಪ್ಷನ್ಸ್ಗಳು ತುಂಬಾ ಇದೆ, ಬಳಸಿಕೊಳ್ಳೋದು ನಮಗೆ ಬಿಟ್ಟಿರೋದು.
ಹೌದು,
ಸೊ ಇದೆಲ್ಲದಕ್ಕೂ ಕೂಡ ಪೆನ್ಸಿ ಇಂಟೀರಿಯರ್ ಆಗಿರ್ಬೋದು, ಪೆನ್ಸಿ ಲೆದರ್ಸ್ ಅನ್ನ ನಾವು ಕಾಂಟ್ಯಾಕ್ಟ್ ಆಗ್ಲೇಬೇಕು. ಹೆಚ್ಚಿನ ಮಾಹಿತಿಗಾಗಿ ಗೂಗಲ್ಗೆ ಹೋಗಿ ಒಂದ್ಸಲ ರಿವ್ಯೂ ಕೂಡ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇಂಥ ಒಂದು ಒಳ್ಳೆ ಸಂಸ್ಥೆಯನ್ನ ಇವತ್ತು ನಿಮಗೆ ಪರಿಚಯ ಮಾಡಿದ್ದೀನಲ್ಲ, ಎಲ್ಲರೂ ಖುಷಿ ಆಗ್ತೀರಾ ಅಂದ್ರೆ ನನಗೆ ಗೊತ್ತಿದೆ. ಸತೀಶ್ ಅಣ್ಣ, ನೀವು ನನಗೆ ಅಂತಲ್ಲ ಎಲ್ರಿಗೂ ಸಪೋರ್ಟ್ ಮಾಡುವಂತ ಒಂದು ದೊಡ್ಡ ಗುಣ. ಯಾಕೆಂತ ಹೇಳಿದ್ರೆ ನನಗೆ ಅದು ಗೊತ್ತು, ಪುತ್ತೂರಲ್ಲಿ ಸಾಕಷ್ಟು ಮಂದಿ ಕಷ್ಟದಲ್ಲಿದ್ದಂತ ಹುಡುಗರೆಲ್ಲ ಇದ್ದಾಗ ಪರ್ಸನಲಿ ಆಗಿ ಹೆಲ್ಪ್ ಮಾಡಿದ್ದೀರಿ. ಆ ಹೆಲ್ಪ್ ಮಾಡಿರುವಂತ ಹುಡುಗರೆಲ್ಲ ಆರ್ಮಿಲೆಲ್ಲ ಇದ್ದಾರೆ, ನಮಗೆ ಗೊತ್ತು, ಅವರ ಹೆಸರೆಲ್ಲ ಬೇಡ ಇವಾಗ. ಒಂದು ಜಸ್ಟ್ ನಾನು ಮಾಡಿರುವಂತ ಒಂದು ವಿಡಿಯೋವನ್ನ ನೋಡಿ ಆ ಹುಡುಗನಿಗೆ ಕಷ್ಟ ಇದೆ ಅಂತ ಹೇಳಿ ಒಂದಷ್ಟು ಆರ್ಥಿಕ ಸಹಾಯವನ್ನ ಕೂಡ ಮಾಡಿ ಇವತ್ತು ದೇಶ ಸೇವೆಯನ್ನ ಮಾಡ್ತಿರುವಂತ ಹುಡುಗ ಕೂಡ ಅಂತ ಒಂದು ಬಲಗೈಯಲ್ಲಿ ಕೊಟ್ಟದ್ದು ಎಡಗೈ ಗೊತ್ತಿಲ್ಲದ ರೀತಿಯಲ್ಲಿ ಸಹಾಯ ಮಾಡುವಂತ ವ್ಯಕ್ತಿ. ಇವರ ನಗುಮಗ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ದೊಡ್ಡ ದೊಡ್ಡ ಮಟ್ಟದಲ್ಲಿ ಬೆಳಗ್ತಾ ಇರಲಿ. ನಿಮಗೆ all the very best and thank you so much. God bless you.
thank you so much, thanks.
So ಎಲ್ಲರೂ ಬಂದು ಸತೀಶ್ ಅಣ್ಣನ ಜೊತೆಗೆ ನಿಮ್ಮ ಒಂದು ಅಂದವಾಗಿರುವಂತ ಕಾರಿಗೆ ಸೀಟ್ ಕವರ್ ಆಗಿರ್ಬೋದು, ಇಲ್ಲಿರುವಂತಹ ಐಟಮ್ಸ್ ಗಳನ್ನ ಹಾಕೊಳ್ಳಿ ಅಂತ ನಾನು ಹೇಳಿಕೊಳ್ತೀನಿ. ಸೊ ಒಳ್ಳೇದಾಗ್ಲಿ, ಅವರಿಗೆ ಒಳ್ಳೇದಾಗ್ಲಿ, ಯಾರೆಲ್ಲ ಬಂದು ಕಸ್ಟಮರ್ಗಳಾಗಿದ್ದೀರಿ ನಿಮಗೆಲ್ಲರಿಗೂ ಒಳ್ಳೇದಾಗ್ಲಿ, ಬರುವವರಿಗೂ ಒಳ್ಳೇದಾಗ್ಲಿ. Thank you so much. Thank you one and all.